நான் ஒண்ணும்மா

வார <laughs> நீ <laughs> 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 <laughs>

ನಮ್ಮ ಏನ್ ಆಯ್ತಿದ್ರ ವ್ಯಾಪಾರ ಎಂಬತ್ತೈದು ಅಲ್ಲ ಎರಡಲ್ಲ ನಾಲ್ಕಲ್ಲ ಯಾವ ನಾಗರಹಳ್ಳಿ ನಿಮ್ಮ ಹೆಸರು ಶ್ರೀಧರ್ ನಾಗರಹಳ್ಳಿ ಎಂಬತ್ತೈದು ಆಯ್ತಿದ್ರೆ ಮೊಬೈಲ್ ಅಲ್ಲಿ ಬರೋದು ಹ ಏನ್ ಹೇಳಿದ್ರ ವ್ಯಾಪಾರ ಎಂಬತ್ತೈದು ಯಾವ ರೂ ಚೌಡಿಹಳ್ಳಿಹಳ್ಳಿ ಚೌರಿಹಳ್ಳಿ ಅಲೋ ನಾಲ್ಕಲ್ಲಾಗ್ಯಾವೆ ನಿಮ್ಮ ಹೆಸರು ಕಲೇಶ್ ಫೋನ್ ನಂಬರ್ ಹೇಳಿ ಏಟ್ ಒನ್ ಫೋರ್ ಸೆವೆನ್ ಜೀರೋ ಫೈವ್ ಸಿಕ್ಸ್ ಏಟ್ ಸಿಕ್ಸ್ ತ್ರೀ ಟು কেন আবিদা শুনুন বটিগুলো

এইতো কোড আরো বের

ಎರಡಲ್ಲಾಗ್ಯಾವೆ ಒಂದು ಯಾವಳ್ಳಿ ನಿಮ್ ಹೆಸರು ಕೃಷ್ಣಪ್ಪ ಆರಂಭ ಎಲ್ಲ ಹಾ ಹೋನ್ ನಂಬರ್ ಒಂಬತ್ತು ಡಬಲ್ ಒಂಬತ್ತು ಇಪ್ಪತ್ತು ಹನ್ನೆರಡು ಇಪ್ಪತ್ತು ಹನ್ನೆರಡು

ಬರ ತಗೊಂಡ್ರ ತಗೊಂಡ್ರ ನೋಡ್ತಾ ಇದ್ರ ಎಲ್ಲಿ ಬಿಡ್ರಿ ನೋಡ್ತಾರಾ

ಸಿದ್ದಮ್ಮಯಿ ಫೋನ್ ಮಾಡ್ತೀನಿ ಇಲ್ಲಿಂದ ಇಲ್ಲಿ ಶಿವಲಿಂಗ ಶಿವಲಿಂಗ್ರು ಎಮ್ ಎಲ್ ಇನ್ ಮಂಗ್ ಬಿಜೆಪಿ ಅಲ್ಲ ನಮ್ ಕಾಂಗ್ರೆಸ್ ಇಲ್ಲಿ ಶಿವಲಿಂಗ ಬೇಡ ಶಿವಲಿಂಗ್ ಹೆದರ್ಬಾಡಿನ ಬರ್ತೀರಂಗ ಮಾಡ್ಬಿಡೋದು ಆಚೆ ಇಂಡ್ಯಾಕ ಹಾಕಲ್ಲ ముఖ్యంగా కల్లనే 300 mg ఉంటారు 18 వలపడ హాతపస్తా కట్టపా కట్టతగలసి కల్ల YouTube

ತಗೊಂಡಿದಿರಾ ಹಾ ಎಪ್ಪತ್ತೈದು ಎರಡಲ್ಲ ಒಳ್ಳೆ ಸೆಲೆಕ್ಷನ್ ಮಾಡಿದ್ರಾ ಯಾವ್ರೇಜ್ ಮಾಡ್ರೆ ಹಿಂತ ಹೇಳಿ ಹೌದಲ್ಲ ಕಡಲ ನೋಡತಾ ಇರ್ತೀರಾ ಆ ನೋಡತೀರಾ ಸರ್ ಇಲ್ಲಿ ಹೆಂಗ್ ಬರ್ತವೆ ಮಾತು ಬಹಳ ಸೌಟೇ ಬರ್ತವೆ ಅಲ್ವಾ ಅಲ್ವಾ ಮಾತು ಹಂಗೆ ಹೇಳ್ಬೇಕಲ್ವಾ ಮಾತು ಅಲ್ವಾ ಬಹಳ ಸೌಟೇ ಬರ್ತಾರೆ ಅಲ್ವಾ ಸಂತೆಂದ್ರೆ ಏನು ಅಂತ ಹೇಳೋಗುತ್ತೆವಾ ಅಲ್ವಾ ಅಣ್ಣ ಸಂತೆಂದ್ರೆ ಬರೆ ವ್ಯಾಪಾರ ಅಲ್ಲ ವ್ಯಾಪಾರ ಅಲ್ಲ ಅಲ್ವಾ ಅಲ್ಲಿ ಪ್ರೀತಿ ಇರುತ್ತೆ ವಿಶ್ವಾಸ ಇರುತ್ತೆ ಸ್ನೇಹ ಇರುತ್ತೆ ಸೌಹಾರ್ದತೆ ಇರುತ್ತೆ ಜ್ಞಾನ ಇರುತ್ತೆ ಸಂತೆಯಿಂದ ಅನುಭವ ಇದೆಯಲ್ಲ ಯಾವ ಪುಸ್ತಕದಲ್ಲೂ ಸಿಗಲ್ಲ ಸಿಗಲ್ಲ ಸಿಗುತ್ತಾ ಎಲ್ಲರೂ ಬಂದಿದ್ದಾರೆ ಎಲ್ಲಾರು ತಮ್ಮ ತಮ್ಮ ಮನೆ ಮಠ ಎಲ್ಲ ಬಿಟ್ಟು ಬಂದಿರ್ತಾರೆ ಅಲ್ವಾ ಬಂದು ಜೊತೆ ಭಾಗವಾಗಿರ್ತಾರೆ ಸಂತೆ ಅಲ್ವಾ ಎಲ್ಲ ಊರಿಂದ ಬಂದಿರ್ತಾರೆ ಎಲ್ಲಾ ಮನೆಗಳನ್ನ ಬಿಟ್ಟು ಸಂತೆ ಮಾತ್ರ ಇಟ್ಕೊಂಡ್ ಬಂದಿರ್ತಾರೆ ಅಲ್ವಾ